ನಿರ್ಭಯ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಅವನಿಕಾ. ಇವತ್ತಿನ ವಿಶೇಷ ಕಾರ್ಯಕ್ರಮದಲ್ಲಿ ಒಂದು ವಿಚಾರವನ್ನು ಕುರಿತು ನಿಮ್ಮ ಮುಂದೆ ಬಂದಿದ್ದೀನಿ. ಆತ್ಮೀಯ ಮಸ್ಕಿ ತಾಲೂಕು ಅಧ್ಯಕ್ಷರು, ಸಂಪಾದಕರು, ಪತ್ರಕರ್ತರು ಶ್ರೀ ವಿರೂಪಾಕ್ಷ ಎಸ್ ಹಾಲಿಮಠ ಅಂತರಗಂಗೆ ಇವರ ನೇತೃತ್ವದಲ್ಲಿ ಕರ್ನಾಟಕ ಕಾರ್ಯನಿರತ ಪತ್ರಿಕರ ಧ್ವನಿ ರಾಜ್ಯ ಘಟಕ ಬೆಂಗಳೂರು ಬಂಗ್ಲಿ ಮಲ್ಲಿಕಾರ್ಜುನ್ ಸಂಸ್ಥಾಪಕ ರಾಜ್ಯಾಧ್ಯಕ್ಷರ ಆದೇಶದ ಮೇರೆಗೆ ಆಗಸ್ಟ್ 25ನೇ ತಾರೀಕಿನಂದು ಮಸ್ಕಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ತಾಲೂಕು ಘಟಕದಿಂದ ಶ್ರೀ ಮುರುಘರಾಜೇಂದ್ರ ಕಲ್ಯಾಣ ಮಂಟಪ ಗಚ್ಚಿನ ಹಿರೇಮಠದಲ್ಲಿ ಮೂರನೇ ವರ್ಷದ ವಿಶ್ವ ಪತ್ರಿಕಾ ದಿನಾಚರಣೆಯನ್ನು ಹಾಗೂ ಜಂಗಮ ಸಮಾಜದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ, ಎಲ್ಲ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಸಾಧಕರಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಜರ್ನಲಿಸ್ಟ್ ವಾಯ್ಸ್ ಹಾಗೂ ಬರಹಗಾರರಾದ ಧ್ವನಿ ಪತ್ರಿಕಾ ಲಾಂಛನ ಮಾಡಲಾಗುವುದು. ಈ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಹೆಸರಾಂತ ಡಾಕ್ಟರ್ ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತರು ಮಾತೆ ಮಂಜಮ್ಮ ಜೋಗತಿ ಅಮ್ಮನವರು ಕೂಡ ಆಗಮಿಸುತ್ತಿದ್ದಾರೆ. ಹಾಗೂ ನಮ್ಮ ಭಾಗದ ಚಲನಚಿತ್ರ ನಟರಾದ ನಿರ್ದೇಶಕರು, ನಿರ್ಮಾಪಕರು ಡಿಂಗ್ರಿ ನಾಗರಾಜ್ ಅವರು ಕೂಡ ಆಗಮಿಸುತ್ತಿದ್ದಾರೆ. ಹಾಗೂ ನಮ್ಮ ಭಾಗದ ಸಮಾಜ ಸೇವಕಿ ಎಂದೇ ಗುರುತಿಸಿಕೊಂಡಿರುವ, ಕೆಚ್ಚೆದೆಯ ಕನ್ನಡತಿ ಎಂದು ಗುರುತಿಸಿಕೊಂಡಿರುವ ಕುಮಾರಿ ಅನು ಅಕ್ಕ ಅವರು ಕೂಡ ಆಗಮಿಸುತ್ತಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಕಿರುತೆರೆಯ ಧಾರಾವಾಹಿ, ಸಿನಿಮಾ ನಟ, ನಟಿ ಹಾಗೂ ಗುರುತಿಸಿಕೊಂಡಿರುವ ಪತ್ರಿಕಾ ರಂಗದ ಶ್ರೀಮತಿ ಅವನಿಕಾ ನಾಗರತ್ನ ಅವರು ಕೂಡ ಆಗಮಿಸುತ್ತಿದ್ದಾರೆ. ಸಿಂಧನೂರಿನ ಚಲನಚಿತ್ರ ನಟ, ರಂಗಭೂಮಿ ಕಲಾವಿದ ನಟೆಕಲ್ ವೀರೇಶ್ ಅವರು ಕೂಡ ಆಗಮಿಸುತ್ತಿದ್ದಾರೆ. ಹಿರಿಯ ಸಾಹಿತಿಗಳು ಹಾಗೂ ಸಮಾಜ ಸೇವಕರು, ಪೂಜ್ಯ ನಾಡಿನ ಶರಣರು, ಮಠಾಧೀಶರು, ಸಂಪಾದಕರು ಹಾಗೂ ಮಸ್ಕಿಯ ಆರಾಧ ದೈವ ತಟಸ್ಥಲ ಬ್ರಹ್ಮ ರುದ್ರಮುನಿ ಶಿವಾಚಾರ್ಯರು ಕೂಡ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ಬಂಗ್ಲಿ ಮಲ್ಲಿಕಾರ್ಜುನ್ ಅವರು ಆಗಮಿಸುತ್ತಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಎಲ್ಲ ಜಿಲ್ಲೆಯ ಹಾಗೂ ಎಲ್ಲ ತಾಲೂಕು ಅಧ್ಯಕ್ಷರುಗಳು, ಪದಾಧಿಕಾರಿಗಳು ಆಗಮಿಸುತ್ತಿದ್ದು, ನೀವು ಬನ್ನಿ, ಬರುವವರನ್ನು ಕರೆತನ್ನಿ. ಕಾರ್ಯಕ್ರಮ ಯಶಸ್ವಿಗೊಳಿಸಿ. ಈ ಕಾರ್ಯಕ್ರಮಕ್ಕೆ ನಾನು ಕೂಡ ಆಗಮಿಸುತ್ತಿದ್ದೇನೆ, ನೀವು ಕೂಡ ಬನ್ನಿ. ಎಲ್ಲೋ ಒಂದು ಕಡೆ ಏನು ಸಾಧನೆಯ ಹಾದಿಯಲ್ಲಿ ಇರ್ತಕ್ಕಂಥ ಸಾವಿರಾರು ಮಹಿಳೆಯರಲ್ಲಾಗಿರಬಹುದು, ಪುರುಷರಲ್ಲಾಗಿರಬಹುದು, ಹಾಗೂ ಮಕ್ಕಳಲ್ಲಾಗಿರಬಹುದು, ಅಂಥವರನ್ನು ಗುರುತಿಸಿ ತಗೊಂಡು ಬಂದು ಅವರನ್ನು ವೇದಿಕೆಯ ಮೇಲೆ ಸನ್ಮಾನ ಮಾಡುವುದೇ ಒಂದು ನೋಡುವ ಭಾಗ್ಯವೂ ಕೂಡ ಒಂದು ಕಲೆ ಇದ್ದ ಹಾಗೆ. ಆ ನೋಡುತ್ತಾ ಇರುವಾಗಲೇ ನಮ್ಮ ಮೈಯೆಲ್ಲ ಜಂಕಾರ ಆಗಿ ಮತ್ತೆ ನಾವು ಕೂಡ ಸನ್ಮಾನಿತರಾಗಬೇಕೆಂಬುದು ನಮ್ಮೆಲ್ಲರ ಇಚ್ಛೆ. ಹಾಗಾಗಿ ನಾವು ಕೂಡ ಸೇವೆ ಮಾಡುವಂತಹ ಸೌಭಾಗ್ಯ ಸಿಕ್ಕಿದ್ದೆ ನಮ್ಮ ಅದೃಷ್ಟ. ಹಾಗಾಗಿ ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮನ ನೋಡಲೇಬೇಕು ಹಾಗೂ ಸನ್ಮಾನಿತರನ್ನು ಸನ್ಮಾನ ಮಾಡುವುದನ್ನು ನೋಡುತ್ತಾ ನಾವು ಕೂಡ ಎಲ್ಲೋ ಒಂದು ಕಡೆ ನಮ್ಮ ಸಮಾಜಕ್ಕೆ ಅಳಿಲು ಸೇವೆ ಮಾಡಬೇಕೆನ್ನುವುದು ನಮ್ಮೆಲ್ಲರ ಆಸೆಯಾಗಿರೋದ್ರಿಂದ ತಾವೆಲ್ಲರೂ ಕೂಡ ತಮ್ಮ ಕುಟುಂಬ ಸಮೇತರಾಗಿ ಕಾರ್ಯಕ್ರಮಕ್ಕೆ ಭಾಗವಹಿಸಬೇಕಂತ ಕೇಳ್ಕೊಳ್ತೇನೆ. ನಮಸ್ಕಾರ.